ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಲ್ಯ ಪರ್ವದಲ್ಲಿ ಬಲರಾಮನು ಸರಸ್ವತಿ ನದಿಯ ತೀರದಲ್ಲಿ ಸುತ್ತಿ ಬಂದ ಅನೇಕ ತೀರ್ಥಗಳ ವರ್ಣನೆ ಮತ್ತು ಅವುಗಳ ಮಹಿಮೆ ಎಂಬ ಮೂವತ್ತ ಎಂಟನೆಯ ಅಧ್ಯಾಯಕ್ಕೆ ಸ್ವಾಗತ. ಜನಮೇಜಯ ರಾಜನನ್ನು ಕುರಿತು ವೈಶಂಪಾಯನ ಮಹರ್ಷಿಯು ಹೇಳುತ್ತಿರುವನು, ಓ ರಾಜೇಂದ್ರ, ಆಮೇಲೆ ಬಲರಾಮನು ವಿನಶನವೆಂಬ ತೀರ್ಥಕ್ಕೆ ಬಂದನು. ಸರಸ್ವತಿ ನದಿಯು ಆ ಸ್ಥಳದಲ್ಲಿದ್ದ ಶೂದ್ರರನ್ನು ಗೊಲ್ಲರನ್ನು ದ್ವೇಷಿಸುವುದರಿಂದ ಅಲ್ಲಿ ಅವಳು ನಷ್ಟವಾದಳು. ಅದಕ್ಕಾಗಿಯೇ ಋಷಿಗಳು ಅವ ಅದನ್ನು ವಿನಶನವೆಂದು ಹೇಳುವರು. ಬಲರಾಮನು ಆ ವಿನಶನವೆಂಬ ಘಟ್ಟದಲ್ಲಿಯೂ ಇಳಿದು ಸ್ನಾನ ಮಾಡಿ ಅಲ್ಲಿಂದ ಮುಂದೆ ಅದೇ ಸರಸ್ವತಿ ತೀರದಲ್ಲಿರುವ ಸುಭೂಮಿಕವೆಂಬ ಘಟ್ಟಕ್ಕೆ ಬಂದನು. ಅಲ್ಲಿ ಯಾವಾಗಲೂ ಅಪ್ಸರಸ್ಸುಗಳು ಸಂತೋಷದಿಂದ ಕ್ರೀಡಿಸುತ್ತಿರುವರು. ಬ್ರಾಹ್ಮಣ ಸೇವಿತವಾದ ಆ ತೀರ್ಥಕ್ಕೆ ಒಂದೊಂದು ತಿಂಗಳಲ್ಲಿಯೂ ದೇವತೆಗಳು ಗಂಧರ್ವರು ಬಂದು ಅದನ್ನು ಸೇವಿಸಿ ಹೋಗುವರು. ಅಲ್ಲಿ ಗಂಧರ್ವರು ಅಪ್ಸರಸ್ಸುಗಳು ನರ್ತನ ಮಾಡುತ್ತಾ ಸ್ವೇಚ್ಛೆಯಿಂದ ವಿಹರಿಸುವರು. ಪಿತೃಗಳು ದೇವತೆಗಳು ಅಲ್ಲಿ ಸದಾ ಸಂತೋಷದಿಂದಿರುವರು. ಅಲ್ಲಿ ಲತೆಗಳೆಲ್ಲವೂ ಪುಷ್ಪ ಸಮೃದ್ಧವಾಗಿದ್ದು ಅಲ್ಲಿಗೆ ಬಂದ ದೇವತೆಗಳ ಮೇಲೆ ಬಾರಿ ಬಾರಿಗೂ ಪುಷ್ಪಗಳನ್ನೆರಚುತ್ತಾ ಸಂತೋಷಗೊಳಿಸುವವು. ಹೀಗೆ ಆ ಪ್ರದೇಶವು ಅಪ್ಸರಸ್ಸುಗಳಿಗೆ ಒಳ್ಳೆ ವಿಹಾರ ಸ್ಥಾನಗಳಾಗಿರುವುದರಿಂದ ಅದಕ್ಕೆ ಸುಭೂಮಿಕೆ ಎಂದು ಹೆಸರಾಯಿತು. ಬಲರಾಮನು ಆ ತೀರ್ಥದಲ್ಲಿಯೂ ಇಳಿದು ಸ್ನಾನ ಮಾಡಿ ಬ್ರಾಹ್ಮಣರಿಗೆ ವಿಶೇಷ ದಕ್ಷಿಣೆಯನ್ನು ಕೊಟ್ಟು ಅಲ್ಲಿ ಸದಾ ಕೇಳಿಸುತ್ತಿರುವ ಅಪ್ಸರಸ್ಸುಗಳ ಗಾನವಾದ್ಯಗಳನ್ನು ಕೇಳಿ ಸಂತೋಷಿಸಿದನು. ಅಲ್ಲಿ ದೇವ ಗಂಧರ್ವ ರಾಕ್ಷಸರ ದೊಡ್ಡ ದೊಡ್ಡ ಶಯ್ಯಾ ಸ್ಥಳಗಳನ್ನು ನೋಡಿದನು. ಅಲ್ಲಿಂದ ಮುಂದೆ ಬಲರಾಮನು ಗಂಧರ್ವ ತೀರ್ಥಕ್ಕೆ ಬಂದನು. ಅಲ್ಲಿ ವಿಶ್ವಾವಸು ಮೊದಲಾದ ಗಂಧರ್ವರು ಅಪ್ಸರಸ್ಸುಗಳು ಯಾವಾಗಲೂ ನೃತ್ಯ ಗೀತ ವಾದ್ಯಗಳನ್ನು ಮಾಡುತ್ತಿರುವರು. ಅಲ್ಲಿಯೂ ಬಲರಾಮನು ಬ್ರಾಹ್ಮಣರಿಗೆ ಬೇಕಾದ ದ್ರವ್ಯವನ್ನು ದಾನ ಮಾಡಿದನು ಮತ್ತು ಅಲ್ಲಿದ್ದವರಿಗೆ ಉತ್ತಮವಾದ ಕಂಬಳಿಗಳನ್ನು, ಹೇಸರಗತ್ತೆಗಳನ್ನು, ಒಂಟೆಗಳನ್ನು, ಚಿನ್ನ ಬೆಳ್ಳಿಗಳನ್ನು ತಂದುಕೊಟ್ಟನು. ಅವ ಅನೇಕ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿದನು. ಅವರವರು ಕೇಳಿದ ಬೆಲೆಯುಳ್ಳ ವಸ್ತುಗಳನ್ನೆಲ್ಲ ಕೊಟ್ಟನು. ಅಲ್ಲಿದ್ದ ಬ್ರಾಹ್ಮಣರಿಂದ ಸ್ತೋತ್ರ ಮಾಡಲ್ಪಡುತ್ತಾ ಆ ಬ್ರಾಹ್ಮಣರೊಡನೆಯೇ ಸೇರಿ ಗಂಧರ್ವ ತೀರ್ಥದಿಂದ ಮುಂದಕ್ಕೆ ಹೊರಟನು. ಮಹಾಬಾಹುವು ಏಕಕುಂಡಲಿಯೂ ಆದ ಆ ಬಲರಾಮನು ಅಲ್ಲಿಂದ ಪ್ರಯಾಣ ಮಾಡಿ ಗರ್ಗಸ್ರೋತವೆಂಬ ಮಹಾತೀರ್ಥಕ್ಕೆ ಬಂದನು. ಆ ಗರ್ಗನೆಂಬ ಮಹರ್ಷಿಯು ಮಹಾತಪಸ್ವಿ, ವಯಸ್ಸಿನಲ್ಲಿ ವೃದ್ಧನು, ಒಳ್ಳೆ ಆತ್ಮಜ್ಞಾನವುಳ್ಳವನು. ಅವನು ಕಾಲಜ್ಞಾನವನ್ನು ಬಲ್ಲವನು. ಜ್ಯೋತಿರ್ಮಂಡಲಗಳಲ್ಲಿ ನಡೆಯುವ ಬದಲಾವಣೆಗಳನ್ನು, ಭಯಂಕರವಾದ ಉತ್ಪಾತಗಳನ್ನು, ಶುಭ ಶಕುನಗಳನ್ನು ಬಲ್ಲವನು. ಆ ಸ್ಥಳದಲ್ಲಿಯೇ ಆ ಮಹರ್ಷಿಯು ಈ ಅಂಶಗಳನ್ನೆಲ್ಲ ಮೊದಲು ತನ್ನ ಜ್ಞಾನ ಬಲದಿಂದ ಕಂಡುಕೊಂಡನು. ಅದರಿಂದಲೇ ಆ ತೀರ್ಥವು ಅವನ ಹೆಸರಿನಿಂದಲೇ ಗರ್ಗಸ್ರೋತಸ್ಸೆಂದು ಕರೆಯಲ್ಪಟ್ಟಿತು.
ವ್ರತನಿಷ್ಠರಾದ ಅನೇಕ ಮಹರ್ಷಿಗಳು ಕಾಲಜ್ಞಾನವನ್ನು ತಿಳಿಯುವುದಕ್ಕಾಗಿ ಅಲ್ಲಿಗೆ ಹೋಗಿ ಪ್ರತಿದಿನವೂ ಅವನನ್ನು ಸೇವಿಸುತ್ತಿದ್ದರು. ಬಲರಾಮನು ಅಲ್ಲಿಗೂ ಹೋಗಿ ಸ್ನಾನ ಮಾಡಿ ಶುದ್ಧ ಮನಸ್ಸುಳ್ಳ ಋಷಿಗಳಿಗೆ ವಿಶೇಷ ಧನವನ್ನು ಕೊಟ್ಟನು. ಅಲ್ಲಿನ ಬ್ರಾಹ್ಮಣರಿಗೆ ನಾನಾ ತರದ ಭಕ್ಷ್ಯಗಳನ್ನೆಲ್ಲ ಮಾಡಿಸಿಕೊಟ್ಟನು. ತಾಳಧ್ವಜವುಳ್ಳ ಬಲರಾಮನು ಅಲ್ಲಿಂದ ಹೊರಟು ಶಂಖತೀರ್ಥವೆಂಬ ಸ್ಥಳಕ್ಕೆ ಬಂದನು. ಅಲ್ಲಿ ಮೇರು ಪರ್ವತದಂತೆ ಎತ್ತರವಾಗಿಯೂ ಶ್ವೇತ ಪರ್ವತದಂತೆ ಬಿಳುಪಾಗಿಯೂ ಅನೇಕ ಋಷಿ ಸಮೂಹದಿಂದ ಸೇವಿತವಾಗಿಯೂ ಇರುವ ಮಹಾಶಂಖವೆಂಬ ದೊಡ್ಡದೊಂದು ಮರವು ಸರಸ್ವತಿ ನದಿಯ ತೀರದಲ್ಲಿ ಬೆಳೆದಿರುವುದನ್ನು ಕಂಡನು. ವಿದ್ಯಾಧರರು, ಯಕ್ಷ ರಾಕ್ಷಸರು, ಪಿಶಾಚರು, ಸಿದ್ಧರು ಸಾವಿರಾರು ಸಂಖ್ಯೆಯಿಂದ ಅಲ್ಲಿಗೆ ಬಂದು ಒಳ್ಳೆ ವ್ರತ ನಿಯಮಗಳನ್ನು ಹಿಡಿದು ಬೇರೆ ಆಹಾರಗಳನ್ನೆಲ್ಲ ನಿರಾಕರಿಸಿ ಆಯಾ ಕ್ಲುಪ್ತ ಕಾಲಗಳಲ್ಲಿ ಆ ಮರದ ಹಣ್ಣನ್ನೇ ಭುಂಜಿಸುತ್ತಾ ಬೇರೆ ಬೇರೆ ನಿಯಮಗಳನ್ನು ಹಿಡಿದಿರುವರು. ಆದರೆ ಅವರು ಮನುಷ್ಯರ ಕಣ್ಣಿಗೆ ಬೀಳದೆ ಸಂಚರಿಸುತ್ತಿರುವರು. ಹೀಗೆ ಆ ವೃಕ್ಷವು ಲೋಕದಲ್ಲಿ ಬಹಳ ಪ್ರಖ್ಯಾತವಾಗಿದೆ. ಆ ಸ್ಥಳದಲ್ಲಿ ಸರಸ್ವತಿ ನದಿಯು ಬಹಳ ಪವಿತ್ರವಾದ ತೀರ್ಥವೆನಿಸಿದೆ. ಬಲರಾಮನು ಆ ತೀರ್ಥದಲ್ಲಿ ಸ್ನಾನ ಮಾಡಿ ಬ್ರಾಹ್ಮಣರಿಗೆ ಒಳ್ಳೆ ಕರೆಯುವ ಹಸುಗಳನ್ನು, ತಾಮ್ರ ಮತ್ತು ಕಬ್ಬಿಣದ ಪಾತ್ರೆಗಳನ್ನು, ವಿವಿಧ ವಸ್ತ್ರಗಳನ್ನು ಕೊಟ್ಟು ಸಂತೋಷಗೊಳಿಸಿ ಅಲ್ಲಿದ್ದ ಋಷಿಗಳಿಂದ ತಾನು ಪೂಜ್ಯನಾಗಿ ಮುಂದೆ ಹೊರಟು ನೈಸರ್ಗಿಕವೆಂಬ ಮತ್ತೊಂದು ಪುಣ್ಯತೀರ್ಥಕ್ಕೆ ಬಂದನು. ಅಲ್ಲಿ ನಾನಾ ವೇಷವನ್ನು ಧರಿಸಿದ ಋಷಿಗಳನ್ನು ಕಂಡು ಅಲ್ಲಿನ ತೀರ್ಥದಲ್ಲಿ ಸ್ನಾನ ಮಾಡಿ ಅಲ್ಲಿದ್ದ ಬ್ರಾಹ್ಮಣರಿಗೂ ಬೇಕು ಬೇಕಾದ ಸಾಮಗ್ರಿಗಳನ್ನು ಕೊಟ್ಟು ಸಂತೋಷಗೊಳಿಸಿದನು. ಅಲ್ಲಿಂದಾಚೆಗೆ ಬಲರಾಮನು ಸರಸ್ವತಿ ನದಿಗೆ ದಕ್ಷಿಣಾಭಿಮುಖವಾಗಿ ಸ್ವಲ್ಪ ದೂರ ಹೋದ ಮೇಲೆ ನಾಗಧನ್ವವೆಂಬ ಮತ್ತೊಂದು ತೀರ್ಥಕ್ಕೆ ಬಂದನು. ಓ ರಾಜೇಂದ್ರ, ಅಲ್ಲಿಯೇ ನಾಗರಾಜನಾದ ವಾಸುಕಿಯು ಅನೇಕ ನಾಗ ಸಮೂಹಗಳೊಡನೆ ವಾಸ ಮಾಡುತ್ತಿರುವನು. ಹದಿನಾಲ್ಕು ಸಾವಿರ ಮಂದಿ ಋಷಿಗಳು ಅಲ್ಲಿ ಯಾವಾಗಲೂ ವಾಸ ಮಾಡುತ್ತಿರುವರು. ಅಲ್ಲಿಯೇ ದೇವತೆಗಳೆಲ್ಲರೂ ಬಂದು ವಾಸುಕಿಯನ್ನು ಎಲ್ಲ ಪನ್ನಗರಿಗೂ ಅಧಿಪತಿಯನ್ನಾಗಿ ಮಾಡಿ ಪಟ್ಟಾಭಿಷೇಕವನ್ನು ಶಾಸ್ತ್ರೋಕ್ತವಾಗಿ ನಡೆಸಿದರು. ಜನಮೇಜಯ ರಾಜ, ಅಲ್ಲಿ ಯಾರಿಗೂ ಹಾವಿನ ಭಯವಿಲ್ಲ. ಅಲ್ಲಿಯೂ ಬಲರಾಮನು ಶಾಸ್ತ್ರೀಯವಾಗಿ ಬ್ರಾಹ್ಮಣರಿಗೆ ರತ್ನದಾನಗಳನ್ನು ಮಾಡಿ ಅಲ್ಲಿಂದ ಪೂರ್ವ ದಿಕ್ಕಿಗೆ ಅಭಿಮುಖವಾಗಿ ಹೊರಟನು. ಅಲ್ಲಿರುವ ತೀರ್ಥಗಳ ಸಂಖ್ಯೆಗೆ ಮಿತಿಯೇ ಇಲ್ಲ. ಅಲ್ಲಿ ಬಹಳ ಹೆಸರುಗೊಂಡ ನೂರು ಸಾವಿರ ಸಂಖ್ಯೆಯ ತೀರ್ಥಗಳುಂಟು. ಬಲರಾಮನು ಆ ತೀರ್ಥಗಳೊಳಗೆಲ್ಲ ಅಲ್ಲಲ್ಲಿ ಇದ್ದ ಮಹರ್ಷಿಗಳ ಹೇಳಿಕೆಯಂತೆ ವಿದ್ಯುಕ್ತವಾಗಿ ಸ್ನಾನಾದಿಗಳನ್ನು ಮಾಡಿ ಬ್ರಾಹ್ಮಣರಿಗೆ ದಕ್ಷಿಣೆಗಳನ್ನು ಕೊಟ್ಟು ಅಲ್ಲಿದ್ದ ಋಷಿಗಳಿಗೆ ನಮಸ್ಕರಿಸಿ ಮುಂದೆ ಹೊರಟನು. ಆಮೇಲೆ ಸರಸ್ವತಿ ನದಿಯು ತಿರುಗಿ ಪೂರ್ವಾಭಿಮುಖವಾಗಿ ತಿರುಗುವ ಸ್ಥಳಕ್ಕೆ ಬಂದನು. ಅದು ಅನೇಕ ಋಷಿಗಳಿಂದ ಸೇವಿತವಾಗಿ ಮಹಾ ಪುಣ್ಯತೀರ್ಥವೆನಿಸಿರುವುದು. ನೈಮಿಷಾರಣ್ಯವಾಸಿಗಳಾದ ಋಷಿಗಳು ಅಲ್ಲಿ ವಾಸಿಸುತ್ತಿರುವರು. ಆ ಋಷಿಗಳ ದರ್ಪ ದರ್ಶನಾರ್ಥವಾಗಿಯೇ ನದಿಯು ಅಲ್ಲಿ ಪೂರ್ವಾಭಿಮುಖವಾಗಿ ಪ್ರವಹಿಸಿತು. ಬಲರಾಮನು ಆ ಸ್ಥಳವನ್ನು ನೋಡಿ ಆಶ್ಚರ್ಯಗೊಂಡನು ಎಂದನು. ಆಗ ಜನಮೇಜಯನು, ಓ ಬ್ರಾಹ್ಮಣೋತ್ತಮ, ಸರಸ್ವತಿ ನದಿಯು ಅಲ್ಲಿ ಏತಕ್ಕಾಗಿ ಪೂರ್ವಾಭಿಮುಖವಾಗಿ ತಿರುಗಿದಳು? ಆ ಸ್ಥಳವನ್ನು ನೋಡಿದಾಗ ಬಲರಾಮನ ಆಶ್ಚರ್ಯಕ್ಕೆ ಕಾರಣವೇನು? ಈ ವಿವರವನ್ನು ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಆ ವೈಶಂಪಾಯನನು, ರಾಜೇಂದ್ರ, ಹಿಂದೆ ಕೃತಯುಗದಲ್ಲಿ ನೈಮಿಷೇಯರೆಂಬ ತಪಸ್ವಿಗಳು ಒಂದು ದೊಡ್ಡ ಸತ್ರಯಾಗವನ್ನು ಆರಂಭಿಸಿದರು. ಹನ್ನೆರಡು ವರ್ಷಗಳವರೆಗೆ ನಡೆಯತಕ್ಕ ಆ ಸತ್ರಯಾಗಕ್ಕಾಗಿ ನಾನಾ ಕಡೆಗಳಿಂದ ಅನೇಕ ಋಷಿಗಳು ಬಂದು ಸೇರಿದರು. ನೈಮಿಷ ಕ್ಷೇತ್ರವಾಸಿಗಳಾದ ಆ ಋಷಿಗಳೆಲ್ಲರೂ ಅಲ್ಲಿ ಶಾಸ್ತ್ರೋಕ್ತವಾಗಿ ಯಾಗಗಳನ್ನು ಮುಗಿಸಿದ ಮೇಲೆ ತೀರ್ಥಯಾತ್ರೆಯನ್ನು ಉದ್ದೇಶಿಸಿ ಅನೇಕರು ಗುಂಪಾಗಿ ಅಲ್ಲಿಗೆ ಬಂದರು. ಋಷಿಗಳ ಸಂಖ್ಯೆಯು ಬಹಳ ಅಧಿಕವಾಗಿದ್ದುದರಿಂದ ಆ ಸರಸ್ವತಿ ನದಿಯ ದಕ್ಷಿಣೋತ್ತರ ತೀರಗಳಲ್ಲಿದ್ದ ತೀರ್ಥಗಳೆಲ್ಲ ಜನಬಾಹುಳ್ಯದಿಂದ ದೊಡ್ಡ ನಗರಗಳಾದವು. ಅಲ್ಲಿಂದ ಸಮಂತ ಪಂಚಕ ಕ್ಷೇತ್ರದವರೆಗೆ ಆ ನದೀ ತೀರವೆಲ್ಲ ಬ್ರಾಹ್ಮಣ ಸಮೂಹದಿಂದ ತುಂಬಿ ಹೋಯಿತು. ಅಲ್ಲಲ್ಲಿ ಹೋಮ ಮಾಡುವವರು, ಆಧ್ಯಾತ್ಮ ಚಿಂತೆಯಲ್ಲಿ ಇರುವವರು, ವೇದಾಧ್ಯಯನ ಮಾಡುವವರು ತಮ್ಮ ತಮ್ಮ ಕಾರ್ಯದಲ್ಲಿ ನಿರತರಾಗಿದ್ದರು. ಅವರ ವೇದ ಘೋಷವು ದಿಕ್ಕುಗಳನ್ನೆಲ್ಲ ತುಂಬಿತು. ಅವರ ಅಗ್ನಿಹೋತ್ರದಿಂದ ಸರಸ್ವತಿ ನದಿಯ ತೀರವೆಲ್ಲ ಬೆಳಗುತ್ತಿದ್ದಿತು. ಆ ಋಷಿಗಳಲ್ಲಿ ವಾಲಖಿಲ್ಯರು ಕೆಲವರು, ಅಶ್ಮಕುಟ್ಟರು ಕೆಲವರು, ದಂತೋಲೂಕರು ದಂತೋಲೂಖಲರು ಕೆಲವರು, ಹಾಗೆಯೇ ಸಂಪ್ರಕ್ಷಾಲರು ಕೆಲವರು, ಕೆಲವರು ವಾಯುಭಕ್ಷಕರು, ಕೆಲವರು ಜಲಾಹಾರಿಗಳು, ಕೆಲವರು ಬರೀ ಗಿಡದೆಲೆಗಳನ್ನೇ ತಿಂದು ಜೀವಿಸುವವರು, ಬರೀ ನೆಲದ ಮೇಲೆ ಮಲಗತಕ್ಕವರು ಕೆಲವರು. ಹೀಗೆ ಅಲ್ಲಿ ನಾನಾ ನಿಯಮಗಳನ್ನು ಹಿಡಿದ ಮಹರ್ಷಿಗಳು ಬಂದು ಕೂಡಿದ್ದರು. ದೇವತೆಗಳಿಂದ ಗಂಗಾ ತೀರಕ್ಕೆ ಹೇಗೋ ಹಾಗೆ ಋಷಿಗಳ ಸಮೂಹದಿಂದ ಆ ಸರಸ್ವತಿ ನದಿಯ ತೀರಕ್ಕೆ ಅಪೂರ್ವ ಶೋಭೆಯುಂಟಾಗುತ್ತಿದ್ದಿತು. ಯಜ್ಞಶೀಲರಾದ ಮಹರ್ಷಿಗಳು ಅಲ್ಲಿ ಮೂರು ಸಾವಿರ ಸಂಖ್ಯೆಯಿಂದ ಸೇರಿದರು. ಮೇಲೆ ಮೇಲೆ ಋಷಿಗಳ ಸಂಖ್ಯೆಯು ಹೆಚ್ಚಿದುದರಿಂದ ಸರಸ್ವತಿ ನದಿಯ ತೀರದಲ್ಲಿ ಅವರ ವಾಸಕ್ಕೆ ಸ್ಥಳವು ಸಾಲದೆ ಹೋಯಿತು. ಅದರ ಮೇಲೆ ವ್ರತನಿಷ್ಠರಾದ ಆ ಮಹರ್ಷಿಗಳು ಕುರುಕ್ಷೇತ್ರದಲ್ಲಿ ತಮಗೆ ಸ್ಥಳವನ್ನು ನೋಡಿಕೊಂಡರು. ಅಲ್ಲಿ ಅವರು ತಮ್ಮ ಯಜ್ಞೋಪವೀತಗಳನ್ನೇ ಸರಸ್ವತಿ ನದಿಯನ್ನಾಗಿ ಭಾವಿಸಿಕೊಂಡು ಅಲ್ಲಿಯೇ ಅಗ್ನಿಹೋತ್ರಗಳನ್ನು ಆರಂಭಿಸಿದರು. ಇನ್ನು ವಿವಿಧ ಕರ್ಮಗಳನ್ನು ಅಲ್ಲಿ ನಡೆಸುತ್ತಿದ್ದರು. ಓ ರಾಜೇಂದ್ರ, ಆದರೂ ಅವರಿಗೆ ಸರಸ್ವತಿ ನದಿಯ ತೀರ್ಥವನ್ನು ಸಾಕ್ಷಾತ್ತಾಗಿ ಸೇವಿಸಬೇಕೆಂಬ ಆಸೆಯೂ ತೀರಲಿಲ್ಲ. ಅವರ ಆಶಾಭಂಗವನ್ನು ಸಹಿಸಲಾರದೆ ಸರಸ್ವತಿ ನದಿಯು ಆ ಋಷಿಗಳ ಮೇಲೆ ಕರುಣೆಯಿಂದ ತನ್ನ ಪ್ರವಾಹವನ್ನು ತಿರುಗಿಸಿಕೊಂಡು ಅಲ್ಲಲ್ಲಿ ತೀರ್ಥಘಟ್ಟಗಳನ್ನು ಮಾಡಿ ಅವರಿದ್ದ ಸ್ಥಳಕ್ಕೆ ಬಂದಿತು. ಹೀಗೆ ಆ ಪುಣ್ಯ ನದಿಯು ಮಹರ್ಷಿಗಳ ಉದ್ದೇಶ ಪೂರ್ತಿಗಾಗಿಯೇ ಆ ಕಡೆಗೆ ಪ್ರವಹಿಸಿ ಆಮೇಲೆ ತಿರುಗಿ ಪಶ್ಚಿಮಾಭಿಮುಖವಾಗಿ ಪ್ರವಹಿಸಿತು. ಹೀಗೆ ಆ ನದಿಯು ಆ ಮಹರ್ಷಿಗಳಿಗಾಗಿ ತಿರುಗಿ ತಿರುಗಿ ಪ್ರವಹಿಸಿದುದರಿಂದ ಆಶ್ಚರ್ಯಕರವಾದ ತನ್ನ ಪ್ರವಾಹ ರೀತಿಯನ್ನು ತೋರಿಸಿ ಆಶ್ಚರ್ಯವನ್ನುಂಟು ಮಾಡಿತು. ಹೀಗೆ ಸರಸ್ವತಿ ನದಿಯಿಂದ ಏರ್ಪಟ್ಟ ಆ ತೀರ್ಥ ವಿಶೇಷಕ್ಕೆ ನೈಮಿಷೀಯವೆಂಬ ಹೆಸರು ಏರ್ಪಟ್ಟಿತು.
ಬಲರಾಮನು ಅದನ್ನು ನೋಡಿ ಆಶ್ಚರ್ಯಪಟ್ಟ ಕಾರಣವೇ ಇದು. ಓ ಜನಮೇಜಯರಾಜ, ನೀನು ಕೂಡ ಆ ಕುರುಕ್ಷೇತ್ರದಲ್ಲಿ ಪ್ರಬಲವಾದ ಕ್ರಿಯೆಗಳನ್ನು ನಡೆಸು. ಅಲ್ಲಿರುವ ಅನೇಕ ತೀರ್ಥ ವಿಶೇಷಗಳನ್ನು ತಿರುಗಿ ತಿರುಗಿ ಬರುವ ಸರಸ್ವತಿ ನದಿಯನ್ನು ನೋಡಿ ಬಲರಾಮನು ಆಶ್ಚರ್ಯಗೊಂಡು ಆ ತೀರ್ಥದಲ್ಲಿಯೂ ಸ್ನಾನ ದಾನಾದಿ ಕಾರ್ಯಗಳನ್ನು ನಡೆಸಿ ಅಲ್ಲಿ ಬ್ರಾಹ್ಮಣರಿಗೆ ಭಕ್ಷ್ಯಭೋಜ್ಯಗಳನ್ನು ಆಭರಣಗಳನ್ನು ಕೊಟ್ಟು ಅವರಿಂದ ತಾನು ಸತ್ಕೃತನಾದನು. ಅಲ್ಲಿಂದ ಮುಂದೆ ಬಲರಾಮನು ಅನೇಕ ಬ್ರಾಹ್ಮಣರಿಂದ ತುಂಬಿದ ಸಪ್ತಸಾರಸ್ವತವೆಂಬ ತೀರ್ಥಕ್ಕೆ ಬಂದು ಸೇರಿದನು. ಅದು ಯಲಚಿ, ಇಂಗುಲಿಕ, ಶ್ಯಾಮಕ, ಅಲ, ಆಲ, ಅರಳಿ, ವಿಭೀತಕ, ಕಂಕೋಲ, ಪಲಾಶ, ಕರೀರ, ಪೀಲು, ಪರುಷಕ, ಬಿಲ್ವ, ಆಮ್ರಾತಕ, ಅತಿಮುಕ್ತ, ಪಾರಿಜಾತ ಮುಂತಾದ ಅನೇಕ ವೃಕ್ಷಗಳಿಂದ ಶೋಭಿತವಾಗಿರುವುದು. ಸರಸ್ವತಿ ತೀ ಸರಸ್ವತಿ ನದಿಯ ತೀರದಲ್ಲಿ ಉದ್ದಕ್ಕೂ ಬೆಳೆದಿರುವ ಸಮೃದ್ಧವಾದ ಬಾಳೆಯ ತೋಟವು ಕಣ್ಣಿಗೂ ಮನಸ್ಸಿಗೂ ಅತ್ಯಂತ ರಮ್ಯವಾಗಿರುವುದು. ಗಾಳಿ, ನೀರು, ಹಣ್ಣು, ಎಲೆ ಮುಂತಾದವನ್ನೇ ಭಕ್ಷಿಸತಕ್ಕವರು, ದಂತೋಲೂಖಲಿಗಳು, ಅಶ್ಮಕುಟ್ಟರು, ಆ ಈ ವಿಧವಾದ ಈ ಮೊದಲಾದ ನಾನಾ ವ್ರತಗಳನ್ನು ಹಿಡಿದ ಮಹರ್ಷಿಗಳು ಅಲ್ಲಿ ವಾಸಿಸುತ್ತಿರುವರು. ವೇದಘೋಷಗಳು ಯಾವಾಗಲೂ ಕೇಳಿಸುತ್ತಿರುವವು. ಅನೇಕ ಜಾತಿಯ ಮೃಗಗಳು ತುಂಬಿರುವವು. ಹಿಂಸಾ ಸ್ವಭಾವವಿಲ್ಲದೆ ಕೇವಲ ಧರ್ಮನಿರತರಾದ ಜನರೇ ಅಲ್ಲಿ ತುಂಬಿರುವರು. ಹೀಗೆ ಸರಸ್ವತಿ ನದಿಯ ತೀರ ಘಟ್ಟಗಳಲ್ಲಿ ಅತ್ಯಂತ ಪುಣ್ಯತಮವೆನಿಸಿದ ಆ ತೀರ್ಥಕ್ಕೆ ಬಲರಾಮನು ಬಂದು ಸೇರಿದನು. ಮಂಕಣನೆಂಬ ಮಹರ್ಷಿಯು ಅಲ್ಲಿಯೇ ದೊಡ್ಡ ತಪಸ್ಸನ್ನು ಮಾಡಿ ಸಿದ್ಧಿಯನ್ನು ಹೊಂದಿದನು ಎಂದನು. ಇದು ಮೂವತ್ತ ಎಂಟನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.